ವೆರೈಟಿಗಂತೂ ಕಡಿಮೆನೇ ಇಲ್ಲ. ಗ್ರಾನೈಟ್ ತುಟಿ ಆಗುತ್ತೆ ಅನ್ನೋದಿದ್ರೆ ಇದನ್ನು ನೀವು ನೆಲಕ್ಕೆ ಯೂಸ್ ಮಾಡ್ಕೊಳ್ಬೋದು. ಇದು ಬೇರೆ, ಇದು ಬೇರೆ, ಬಟ್ ಸ್ಟಿಲ್ ಎಲ್ಲೂ ಕೂಡ ಗ್ಯಾಪ್ ಕಾಣಿಸ್ತಾ ಇಲ್ಲ ನೋಡಿ. ಒಂದು ರಿಯಲ್ಮಿ ಮೊಬೈಲ್ ಬರುತ್ತೆ ಇದರಲ್ಲಿ. ನಾವಿದ್ದೀವಿ Jk tiles Honnavara ಹತ್ರ. ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಅಂಕೋಲದಲ್ಲಿ ಟೈಲ್ಸ್ ಹುಡುಕಿ ಹುಡುಕಿ ಒಂದು ಆಪ್ಷನ್ ಇಲ್ಲ, ಇಲ್ಲ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ರೇಟು. ಸೊ ಹೀಗಾಗಿ ನಾವು ಬಂದಿರೋದು ಇವತ್ತು Jk tiles ಹೊನ್ನಾವರಕ್ಕೆ. ರೇಟ್ ಕೂಡ ಅಫೋರ್ಡಬಲ್ ಇದೆ. ಪ್ರೀಮಿಯಂ ಬೇಕು ಅಂದರೆ ಅದು ಕೂಡ ಇದೆ, ಅಫೋರ್ಡಬಲ್ ಬೇಕು ಅಂದರೆ ಅದು ಕೂಡ ಇದೆ, ಮಿಡ್ ರೇಂಜಲ್ಲಿ ಬೇಕಂದರೆ ಅದು ಕೂಡ ಅವೈಲೇಬಲ್ ಇದೆ. ಗ್ರಾನೈಟ್ ಕೂಡ ಸಿಕ್ಕಾಪಟ್ಟೆ ಆಪ್ಷನ್ ಇದ್ದಾವೆ. ಹಾಗೆಯೇ ವಾಲ್ ಟೈಲ್ಸ್ ಆಗಿರ್ಬೋದು, ಅಥವಾ ಕಿಚನಲ್ಲಿ ವಾಲ್ಗೆ ಹಾಕುವಂತಹ ಟೈಲ್ಸ್ ಆಗಿರ್ಬೋದು, ಅಥವಾ ಬಾತ್ರೂಮಲ್ಲಿ ಯೂಸ್ ಮಾಡುವಂತಹ ಫ್ಲೋರ್ ಏನಿದೆ, ಸೊ ಅದೆಲ್ಲದಕ್ಕೂ ಕೂಡ ಸೂಪರ್ಬ್ ಆಗಿರುವಂತಹ ಕಲೆಕ್ಷನ್ ಇಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಸೊ ಹೀಗಾಗಿನೇ Jk tiles ಹೊನ್ನಾವರಕ್ಕೆ ಬಂದಿದ್ದೀನಿ. ಬನ್ನಿ ಒಳಗಡೆ ಹೋಗಿ ಬರುವ.
ವಿಟ್ರಿಫೈಡ್ ಬಾಡಿ ಇದೆ. ಆಮೇಲೆ ಇದರಲ್ಲಿ ಸೇಮ್ ಡಿಸೈನ್, ಇದು ಕಾರ್ವಿಂಗ್ ಫಿನಿಶ್. ಇದು ಸ್ವಲ್ಪ ರಫ್ ಇದೆ, ಜಾರೋದಿಲ್ಲ ಅದು.
ಹ್ಞೂ ಸರಿ. ಇದು ಯಾವುದಕ್ಕೆ? ಇದು ಹೊರಗಡೆ.
ಇದು
ಇದು ವಾಲ್ ಟೈಲ್ಸ್.
ಹಾಂ,
ವಾಲ್
ವಾಲ್ ಟೈಲ್ಸ್, ಹಾಂ, ಇದು ವಾಲ್ ಟೈಲ್ಸ್ ಮುಂಜೆ ಕ್ಯಾನಪಿ, ಬಾತ್ರೂಮ್, ಕಿಚನ್ ಗೋಡೆಗೆ ಹಾಕ್ಬೋದು.
ವಾಲ್ ಟೈಲ್ಸ್. ಅದು ಸ್ಕ್ವೇರ್ ಫೀಟ್ ಹೇಗೆ?
ಸ್ಕ್ವೇರ್ ಫೀಟ್ ಇದು ರೆಗ್ಯುಲರ್ ಐವತ್ತೈದು ರೂಪಾಯಿ ಇದೆ.
ಹಾಂ ಸರಿ.
ಆಮೇಲೆ ನೋಡುವ ರೇಟ್.
ಈ ಕಡೆದು
ಇದು ಆಗಲ್ಲ two by four
two by four. ಹಾಂ,
ಎಷ್ಟಿದೆ? ಗೋಲ್ಡನ್ ಸ್ಟ್ರಿಪ್ ಏನಂದಿದ್ರೆ ಇದು ಇದು ಟೂ ಫೀಟ್
ಗೋಲ್ಡನ್ ಸ್ಟ್ರಿಪ್ ಅದು ನೂರ ಇಪ್ಪತ್ತು ರೂಪಾಯಿ ಪೀಸ್.
ಕೆಳಗಡೆದು.
ಹಾಂ, ಇದು ನೂರು ರೂಪಾಯಿ.
ಹ್ಞೂ ಇದು
ಇದು ಇದು ಎಂಬತ್ತು ರೂಪಾಯಿ.
ಹ್ಞೂ ಬ್ಲ್ಯಾಕ್.
ಬ್ಲ್ಯಾಕ್ ನೂರ ಇಪ್ಪತ್ತು.
ಸರಿ. ಮೇಲ್ಗಡೆ ತೆಗದು
ಹ್ಞೂ,
ಮೇಲಿಂದ
ಅದದು.
ಅದು ಕ್ಯಾನಪಿ ಗೋಡೆಗೆ.
ಹಾಂ, ಅಲ್ಲ ರೇಟ್
ರೇಟು
ರೇಟ್ ಅದು ಮೂವತ್ತೈದು ರೂಪಾಯಿ ಸ್ಕ್ವೇರ್.
ಹಾಂ ಅದೆಷ್ಟು? One by two, ಒಂದು ಒಂದು ಬೈ ಒಂದೂವರೆ.
one by ಒಂದೂವರೆ. ಹಾಂ,
ಸೊ ಇಲ್ಲಿರೋದೆಲ್ಲ ಗ್ಲಾಸಿ ಫಿನಿಶ್ ಇರೋದು. ಸೊ ಕೆಳಗಡೆ ಇರೋದೆಲ್ಲ ಮ್ಯಾಟ್ ಫಿನಿಶ್ ಇರೋದು.
ಇದು ಮ್ಯಾಟ್ ಫಿನಿಶ್.
ಜಾರೋದಿಲ್ಲ ಅಲ್ಲ ಇದು ನೆಲಕ ನೆಲಕ ಯೂಸ್ ಮಾಡ್ತಾರೆ ಇದು.
ಹಾಂ, ಜಾರುತ್ತೆ. ಹಾಂ, ನೆಲಕ್ಕೆ ಯೂಸ್ ಮಾಡ್ತೀವಿ.
ಇದು ನೆಲಕ್ಕೆ ಹಾಕಿದೆಲ್ಲ ಮ್ಯಾಟ್ ಯೂಸ್ ಮಾಡೋದೇ.
ಹ್ಞೂ ಗ್ರಾನೈಟ್. ಹಾಂ
ಹಿಂಗೆ ಇಟ್ಟದ್ದು ಗೋಡೆದು ಗೋಡೆದು.
ಹ್ಞೂ ಇದು ಗ್ರಾನೈಟ್ ತುಟಿ ಹಂಗಿದ್ರೆ ಇದು ಹಾಕ್ಸ್ ಇದು ಹಾಕ್ಬೋದು.
ಹಾಂ,
ಇದೊಟ್ಟು ಕಿಚನ್ ಸ್ಲ್ಯಾಬ, ಈ ಕಿಚನ್ ಅಲ್ಲ, ಇದು ಬಾತ್ರೂಮ್ ಬಾತ್ರೂಮ್ ಸೊ ಇಲ್ಲೇನು ನೋಡ್ತಾ ಇದ್ದೀರಾ, ಇದೆಲ್ಲ ಕೂಡ ಬಾತ್ರೂಮಲ್ಲಿ ಫ್ಲೋರಿಗೆ ಯೂಸ್ ಮಾಡೋದು.
ಇದು ಬಾತ್ರೂಮ್ ಫ್ಲೋರಿಂಗ್, ಬಾತ್ರೂಮ್ ನೆಲಕ್ಕೆ. ಹಾಂ,
ಗ್ರಿಪ್ ಇದೆ, ವೆರೈಟಿ ತುಂಬಾ ಇದೆ ಇದರಲ್ಲಿ, ನೀವು ಆಯ್ಕೆ ಮಾಡ್ಬೋದು. ನಾವು ಕೂಡ ಅಂಕೋಲದಲ್ಲೇ ಸೆಲೆಕ್ಟ್ ಮಾಡೋಣ ಇದನ್ನೆಲ್ಲ ಅಂತ ಅಂದ್ಕೊಂಡಿದ್ವಿ. ಬಟ್ ಇಲ್ಲಿ Jk tiles ಅಂತ ಇದೆ ಅಲ್ವಾ, ಸಖತ್ ಪಾಪ್ಯುಲರ್ ಇದೆ, ಜೊತೆಗೆ ಒಳ್ಳೆ ವೆರೈಟಿ ಕೂಡ ಇದೆ ಅಂತ ಹೇಳಿದ್ರು. ಸೊ ಹೀಗಾಗಿ ಇಲ್ಲಿ ಬಂದಿದ್ದೀವಿ. ಬನ್ನಿ ಇವಾಗ ಬಾತ್ರೂಮಿಗೆ ಯೂಸ್ ಆಗುವಂತಹ ಐಟಮ್ಗಳನ್ನು ನೋಡ್ಕೊಂಡು ಬರುವ. ಸೊ ಇದರಲ್ಲಿ ನಾವು ಸೆಲೆಕ್ಟ್ ಮಾಡಿರೋದು ಇದು, ಒಳ್ಳೆ ಗ್ರಿಪ್ ಇದೆ, ಇದು ಕೂಡ ಚೆನ್ನಾಗಿದೆ, ಇದು ಕೂಡ ಒಳ್ಳೆ ಗ್ರಿಪ್ ಇದೆ. ನೀವು ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಆಯ್ಕೆ ಮಾಡಬಹುದು.
ಹಿಂದ್ಗಡೆ
ಸೊ ಇಲ್ಲಿಂದ ಶುರುವಾಗಿ ಅಲ್ಲಿ ತನಕನೂ ಇದೆ ನೋಡಿ, ವೆರೈಟಿ ಆಪ್ಷನ್ ಇದೆ. ಸೊ ಕೆಳಗಡೆ ಇರೋದೆಲ್ಲ ಮ್ಯಾಟ್ ಫಿನಿಶ್, ಇದು ಫಿನಿಶ್ ನೋಡ್ಬೋದು, ಇದೆಲ್ಲ ಮ್ಯಾಟ್ ಫಿನಿಶ್, ಅಷ್ಟೊಂದು ಜಾರೋದಿಲ್ಲ. ಇದು ಶೈನಿಂಗ್, ಇದು ವಾಲಿಗೆ ಯೂಸ್ ಮಾಡ್ಕೊಳ್ಬೋದು. ಗ್ರಾನೈಟ್ ತುಟಿ ಆಗುತ್ತೆ ಅನ್ನೋದಿದ್ರೆ ಇದನ್ನು ನೀವು ನೆಲಕ್ಕೆ ಯೂಸ್ ಮಾಡ್ಕೊಳ್ಬೋದು. ಒಳ್ಳೆ ಗ್ರಿಪ್ ಇದೆ, ಆಪ್ಷನ್ ಜಾಸ್ತಿ ಇದೆ. ಸೊ ಆಪ್ಷನ್ ಜಾಸ್ತಿ ಇರೋಲ್ಲಿ ಬಂದರೆ ಸೊ ನೀವು ಸ್ಯಾಟಿಸ್ಫೈ ಆಗಿ ಯಾವ್ದು ಬೇಕೋ ಅದನ್ನು ತೊಗೊಂಡು ಹೋಗ್ಬೋದು. ನೀವು ಕೂಡ ಒಂದು ಸಲ ವಿಸಿಟ್ ಮಾಡಿ. ಸೊ ಇಲ್ಲೂ ಕೂಡ ನೋಡ್ತಾ ಇರಬಹುದು, ತುಂಬಾ ಆಪ್ಷನ್ ಇದ್ದಾವೆ. ಚಿಕ್ಕ ಚಿಕ್ಕ ಟೈಲ್ಸ್ ಅದು ರೇಟ್ ಕೂಡ ಕಡಿಮೆ ಆಗುತ್ತೆ ಸ್ವಲ್ಪ. ಸೊ ಆಪ್ಷನ್ ನೋಡ್ಬೋದು ಎಷ್ಟಿದೆ ಅಂತ. ಇದು ಕಿಚನಿಗೆ ಯೂಸ್ ಮಾಡುವಂಥದ್ದು. ಸೊ ನೀವು ಅಟ್ಯಾಚ್ ಮಾಡಿದಾಗ ಯಾವ ರೀತಿಯಾಗಿ ಕಾಣಿಸುತ್ತೆ ಅನ್ನೋದನ್ನು ಇಲ್ಲಿ ವಿತ್ ಎಕ್ಸಾಂಪಲನ್ನೇ ನೋಡ್ಬೋದು. ತುಂಬ ಆಪ್ಷನ್ ಇದೆ.
ಅದು ಏನಿದೆ ಆ್ಯಕ್ಚುಲಿ ಹುಬ್ಳಿಗೆ ಪಂಡಿ ಎಲ್ಲ ಪ್ರೈಸ್ ವಗೇರ ಬರ್ತದೆ.
ಕಿಚನ್ ಅಷ್ಟೇ ಅಲ್ಲ,
ಎಲ್ಲ ಗುಜರಾತಿಯಿಂದ ಬರ್ತದೆ.
ದೇವ್ರ ಕೋಣೆಗಾಗಿರ್ಬೋದು ಅಥವಾ ಫ್ರಂಟ್ ವಾಲಿಗೆ ಯೂಸ್ ಮಾಡ್ತೀರಂತ ಅಂತ ಹೇಳಿದ್ರು ಕೂಡ ಇದನ್ನು ನೀವು ಯೂಸ್ ಮಾಡ್ಕೊಳ್ಬೋದು. ತುಂಬಾ ಇದೆ, ವಿಸಿಟ್ ಮಾಡಿ ನೋಡಿ. ನೆಕ್ಸ್ಟ್ ಇಲ್ಲಿರೋದು ಕೂಡ ಅಷ್ಟೇ, ಇದು ಫ್ರಂಟ್ ವಾಲಿಗೆ ಯೂಸ್ ಮಾಡಲಿಕ್ಕೆ. ಇಲ್ಲೂ ಕೂಡ ತುಂಬ ವೆರೈಟಿ ಇದ್ದಾವೆ ನೋಡಿ, ಎಷ್ಟೊಂದಿದೆ. ಫ್ಲೋರಿಗೆ ಹಾಕಿರೋದು ಕೂಡ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ಪೀಸ್ ದೊಡ್ಡದಾಗಿದೆ, ಕಟ್ ಪೀಸ್ ಇಲ್ಲ. ಇದು ಟೂ ಬೈ ಫೋರ್ ಇದೆ, ಇದು ಜಾಸ್ತಿ ಇದೆ, ಇದು ಫೋರ್ ಬೈ ಸಿಕ್ಸ್ ಅಂತ ಅನಿಸುತ್ತೆ. ತುಂಬಾ ದೊಡ್ಡದಾಗಿದೆ ನೋಡಿ ಇದು. ಸೊ ಈ ರೀತಿ ವೆರೈಟಿ ಆಪ್ಷನ್ ಇದೆ. ಇದು ಫ್ಲೋರ್, ಬಾತ್ರೂಮ್ ಫ್ಲೋರಿಗೆ ಒಳ್ಳೆ ಗ್ರಿಪ್ ಇದೆ. ಸೊ ಇದರಲ್ಲಿ ನಾವು ಸೆಲೆಕ್ಟ್ ಮಾಡಿರೋದು ಇದು ಫ್ರಂಟ್ ವಾಲಿಗೆ. ಇನ್ನೂ ತುಂಬ ಆಪ್ಷನ್ ಇದ್ದಾವೆ, ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಬೋದು ಇಲ್ಲಿ ಬಂದರೆ. ಇದು ಇವಾಗ ಕಿಚನ್ ವಾಲಿಗೆ ಸೆಲೆಕ್ಟ್ ಆಗಿರೋದು.
ಟೂ ಬೈ ಫೋರ್ ಇದೆ ಸಿಗ್ತದೆ.
ಈ ರೀತಿಯಾಗಿದೆ. ನೀವು ಬೇಕಿದ್ರೆ ಬೇರೆ ಆಯ್ಕೆ ಕೂಡ ಮಾಡ್ಬೋದು. ಇದು ಕೂಡ ಚೆನ್ನಾಗಿದೆ, ಬಟ್ ಬ್ಲ್ಯಾಕ್ ಕಲರ್ ನಮ್ಮ ಸ್ಲ್ಯಾಬ್ ಬರೋದ್ರಿಂದ ಅದು ಬೇಡ, ಇದಿರಲಿ ಅಂತ ಆಯ್ಕೆ ಮಾಡಿದ್ದೀವಿ. ಆಪ್ಷನ್ ಜಾಸ್ತಿ ಇದೆ. ಸೊ ಇವಾಗ ಬಾತ್ರೂಮು ವಾಲಿಗೆ ಯಾವುದು ಅಂತ ಆಯ್ಕೆ ಮಾಡ್ತಾಯಿದ್ದೀವಿ. ನೋಡುವ ಯಾವುದು ಆಯ್ಕೆ ಆಗತ್ತಂತ.
ಬಾಗಿಲ ಪಟ್ಟಿ ಕಿವಾ ಖಿಡಕಿ ವಿಂಡೋ
ಇದು ನಿಮ್ದು ಇದು ಪೂಜೆ ರೂಮ್ ಒಂದು ಅದೆಲ್ಲ ಅದಕ್ಕೆ ಹಿಂಗೆ ಹಾಕೋ ಆದರೆ.
ಬೇಕಾದರೆ ನಮ್ದೆಲ್ಲ ಕಟ್ಟಾಗಿದೆ. ಹೌದು, ಹಾಂ ಕಟ್ಟಾಗಿದೆ.
ಪೂಜಾ ರೂಮ್ ಕಿಚನ್ಗೆ ಕಿಚನ್ ಬಾರ್ಡರ್ ಮಾಡಬೇಕು, ಮೇಲ್ಗಡೆ ಕೆಳಗಡೆ.
ಹ್ಞೂ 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 ಆವಾಗದು
ಹಾಂ, ಇದರಲ್ಲಿ ಐದು ಇಂಚ್ ಇದೆ, ನಾಲ್ಕು ಇಂಚ್ ಇದೆ, ಎರಡೂವರೆ ಇಂಚ್ ಇದೆ, ಬೇರೆ ಬೇರೆ ಸೈಜ್ ಇದೆ.
ರೇಟು ರೇಟ್ ಹೆಂಗೆ?
ರೇಟ್ ಡಿಫ್ರೆನ್ಸ್ ಇದೆ.
ಅದೇ ನ್ಯಾಚುರಲ್ ಕಾಣ್ತದೆ ನನಗೆ ಮನೆಗೆ.
ಹಾಂ, ರೇಟ್ ಇದು ಆ್ಯಕ್ಚುಲಿ ನಾಲ್ಕು ಇಂಚ್ ಮಧ್ಯೆ पण ಇದು ಡಿಫ್ರೆನ್ಸ್ ಇದೆ. ಇದು ಗೋಲ್ಡ್ ಸೀರೀಸ್ ಇದೆ, ಇದು ನೂರ ಎಂಬತ್ತು ರೂಪಾಯಿ, ಇದು ಅರವತ್ತು ರೂಪಾಯಿ ಒಂದು ಪೀಸ್ ಇದೆ.
ಹಾಂ, ಸ್ವಲ್ಪ ಹೊತ್ತು ಆದಮೇಲೆ ಕೊನೆಗೂ ಇದನ್ನು ಆಯ್ಕೆ ಮಾಡಿದ್ದೀವಿ ಮೂರು ಗೋಡೆಗೆ.
ಖಾಲಿ ಆಗಿದೆ ಒಂದು ಒಂದು ಎರಡು.
ಆಮೇಲೆ ಒಂದು ಗೋಡೆಗೆ ಅದು ಕೊನೆಯಲ್ಲಿರೋದು,
ಇಷ್ಟೇ ಇರೋದು.
ಹಾಂ,
ಜೊತೆಗೆ ಇದು ಫ್ಲೋರಿಗೆ.
ಎಷ್ಟು
ಇದು ಮೂರು ಕಡೆ ಬಾತ್ರೂಮಲ್ಲಿ ಮೂರು ಕಡೆ ವಾಲಿಗೆ. ಇದು ಬಾತ್ರೂಮಲ್ಲಿ ಒಂದು ವಾಲಿಗೆ ಸೆಲೆಕ್ಟ್ ಮಾಡಿದ್ದೀವಿ. ಕಂಟಿನ್ಯೂಸ್ ಬರುತ್ತೆ ಇದು ಪ್ಯಾಟರ್ನು ನೋಡ್ತೀವಿ, ಇಲ್ಲಿಂದ ಸ್ಟಾರ್ಟ್ ಆಗಿದ್ದು ಕಂಟಿನ್ಯೂ ಆಗ್ತಾಯಿದೆ. ಬಟ್ ಇಲ್ಲಿ ಇದು ಬೇರೆ ಟೈಲ್ಸ್, ಇದು ಬೇರೆ ಇದು ಬೇರೆ, ಬಟ್ ಸ್ಟಿಲ್ ಎಲ್ಲೂ ಕೂಡ ಗ್ಯಾಪ್ ಕಾಣಿಸ್ತಾ ಇಲ್ಲ ನೋಡಿ.
ಕಿಚನ್
ಸೊ ಹೀಗಾಗಿ ಇದನ್ನು ಆಯ್ಕೆ ಮಾಡಿದ್ದೀವಿ ಒಂದು ವಾಲಿಗೆ.
ಇದು ನೋಡಿ, ಇದು ನೋಡಿ,
ಆಮೇಲೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಇದು ಮೂರು ವಾಲಿಗೆ ಸೆಲೆಕ್ಟ್ ಮಾಡಿದ್ದೀವಿ. ಇದು ನೆಲಕ್ಕೆ ಒಳ್ಳೆ ಗ್ರಿಪ್ ಇದೆ ಇದು ಬಾತ್ರೂಮಲ್ಲಿ. ಇದೆಲ್ಲ ಬಾತ್ರೂಮ್ ಮತ್ತು ಕಿಚನ್ ಏರಿಯಾದಲ್ಲಿ ನೀವು ಯೂಸ್ ಮಾಡ್ಕೊಳ್ಬಹುದಾದಂತಹ ಐಟಮ್ಸ್ಗಳು. ಬನ್ನಿ, ಅವರೇನೋ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಕೇಳ್ಕೊಂಡು ಬರೋಣ.
ಇದು ಇದೆ, ಬಟ್ ಸೌಂಡ್ಲೆಸ್ ಇದೆ, ಸೌಂಡ್ ಬರುವುದಿಲ್ಲ. ಇದು ಕಲರ್ ಕೋಟಿಂಗ್ ಇದೆ.
ಸೌಂಡ್ ಅಂದರೆ ನಾವು ಇದು ಮಾಡ್ತೀವಲ್ಲ, ಪ್ಯಾಕಿಂಗ್ ಮಾಡಿದವಾಗ ಸೌಂಡ್ ಲೆಸ್ ಆಗುತ್ತೆ ಅದು.
ಹಾಂ,
ಸಪೋಸ್ ಟೈಲ್ಸಲ್ಲಿ ಅಥವಾ ಏನೋ ಹಾಕಿ ಪ್ಯಾಕ್ ಮಾಡಿದವಾಗ ಸೌಂಡ್ ಕಡಿಮೆ ಆಗುತ್ತೆ ಆಟೋಮೆಟಿಕ್.
ಇಲ್ಲ ಬಟ್ ಬರುತ್ತೆ. ಹಾಂ, ಕಡಿಮೆ ಆಗ್ತದೆ, ಅಷ್ಟು ಕಡಿಮೆ ಆಗೋದಿಲ್ಲ ಸರ್. ಇಪಾಕ್ಸಿ ಟೈಲ್ಸ್ಗೆ ಗ್ಯಾಪ್ ಮಾಡ್ತೀವಿ, ಮೂರು ಎಮ್ ಎಮ್ ನಾಲ್ಕು ಎಮ್ ಎಮ್, ಅದು ಸೆಂಟ್ರಿಗೆ ಇದು ಹಾಕ್ತೀವಿ.
ಟೈಲ್ಸ್ ನೋಡಿ.
ಇವಾಗ ಫಸ್ಟ್ ಫ್ಲೋರ್ ಸೆಕೆಂಡ್ ಫ್ಲೋರ್ಗೆ ಬಾತ್ರೂಮ್ ಇದೆಯಾ, ಅದು ಲೀಕೇಜ್ ಆಗ್ತದೆ.
ಹಾಂ
ಬಾತ್ರೂಮ್ಗೆ ಸೆಂಟ್ರಿಗೆ ಇದು ಎರಡು ಎಮ್ ಎಮ್ ಮೂರು ಎಮ್ ಎಮ್ ಗ್ಯಾಪ್ ಮಾಡಬೇಕು.
ಹಾಂ
ಆಮೇಲೆ ಇದು ಇಪಾಕ್ಸಿ ಆಗ್ತದೆ, ನಿಮಗೆ ಲೀಕೇಜ್ ಆಗೋದಿಲ್ಲ ನೀರು.
ಹಾಂ ಅದು ಹೇಗೆ ಅದು ಡಬ್ಬಿ?
ಇದು ಎಂಟುನೂರ ಐವತ್ತು ರೂಪಾಯಿ ಕೆ ಜಿ ಇದೆ.
ಕೆ ಜಿ ಅದೆಷ್ಟು ಕೆ ಜಿ ಇದೆ?
ಹಾಂ, ಒಂದು ಕೆ ಜಿ ಒಂದು ಕೆ ಜಿ ಇದೆ.
ಎರಡು ಕೆ ಒಂದು ಡಬ್ಬಿ ದೊಡ್ಡ ಕಾಣ್ತದೆ.
ಇಲ್ಲ, ಅದಕ್ಕೆ ಇದು ಎಲ್ಲ ಸೆಟ್ ಇದೆ ಅಲ್ಲ, ಕೆಮಿಕಲ್ ಇದು ಇಪಾಕ್ಸಿ, ಆಮೇಲೆ ಹ್ಯಾಂಡ್ ಗ್ಲೋಸ್, ಇದು ಕ್ಲೀನ್ ಮಾಡಲಿಕ್ಕೆ ಇದು.
ಓಹೋ,
ಅವೆಲ್ಲ ಇನ್ಕ್ಲೂಡ್ ಅದರಲ್ಲಿ.
ಹಾಂ, ಫುಲ್ ಸೆಟ್ ಬರ್ತದೆ.
ಇದು ಶವರ್
ಇದು ಜಗ್ವಾರ್ ಕಂಪನಿ ಇದೆ, ಜಾಲ್ ಇದೆ, ಪೆರಿವೇರ್ ಇದೆ.
ಅದು ತುಂಬ ವೆರೈಟಿ ಇದೆ.
ಶವರ್ ಅಂದರೆ ಅದು ಹದಿಮೂರು ನೂರು ರೂಪಾಯಿನ ಸ್ಟಾರ್ಟ್ ಇದೆ, ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಹಿಂಗೆ ಬೇರೆ ಬೇರೆ.
ಕಮೋಡ್ ಯಾವುದು ಅದು ಆಯ್ಕೆ ಮಾಡೋದು?
ಕಮೋಡ್ ಕಂಪನಿ
ಇದು ಪ್ಯಾರಿವೇರ್ ಇದೆ, ಪ್ಯಾರಿವೇರ್ ಇದು.
ಹ್ಞೂ
ಇದು ಹತ್ತು ವರ್ಷ ವಾರಂಟಿ ಇದೆ. ಇದು ಹತ್ತು ಸಾವಿರ ಎಂಟುನೂರು ರೂಪಾಯಿ ಇದೆ. ಇದು ಹನ್ನೆರಡು ಸಾವಿರ ಎಂಟುನೂರು, ಇದು ಹನ್ನೆರಡು ಸಾವಿರ ಐದುನೂರು ರೂಪಾಯಿ. ಆಮೇಲೆ ಇದು ಪ್ಯೂರಾ ಕಂಪನಿ ಇದೆ, ಕಲರ್ಫುಲ್. ಇದು ಇಪ್ಪತ್ತೆರಡು ಸಾವಿರ ಐದುನೂರು ರೂಪಾಯಿ ಇದೆ ಎರಡು.
ಹಾಂ, ವಾರಂಟಿ ಇದು?
ಅಂತ
ಇದು ಐದು ವರ್ಷ ವಾರಂಟಿ, ಅದು ಹತ್ತು ವರ್ಷ ವಾರಂಟಿ ಪ್ಯಾರಿವೇರ್ಗೆ.
ಹಾಂ
ವಾರಂಟಿ ಅಂದ್ರೆ ಅದ್ರಲ್ಲಿ ಏನು ಪ್ರಾಬ್ಲಮ್ ಏನಾಗ್ತದೆ?
ಪ್ರಾಬ್ಲಮ್ ಅಂದರೆ ಅದು ಫ್ಲಶ್ ಟ್ಯಾಂಕ್ಗೆ ಪ್ರಾಬ್ಲಮ್ ಆಗ್ತದೆ, ಯಾವ ಲೀಕೇಜ್ ವಗೇರೆ ಆಗುತ್ತೆ.
ಹಾಂ ಹಾಂ ಹಾಂ
ಹಾಂ,
ಕಟ್ ಸೈಡ್ ಅಂದರೆ
ಕಡಿಮೆ ರೇಟ್ ಅದು ಇದೆ, ಐದು ಸಾವಿರ ಎಂಟುನೂರು ರೂಪಾಯಿ ಅದು ಎರಡು.
ಆ ಸೈಡ್ ನಾವು ಇದರಲ್ಲಿ ಯಾವ್ದು ಆಯ್ಕೆ ಮಾಡೋದು ಇವಾಗ? ಹಾಂ, ಇದೇ ಥರದ್ದೇ.
ಹಾಂ,
ಬೇಸಿನ ಆಪ್ಷನ್ನು ಜಾಸ್ತಿ ಇದೆ ಇಲ್ಲಿ. ನಾವು ತಗೊಂಬಂದ್ರೆ ಸ್ವಲ್ಪ ದೊಡ್ಡದೇ ತಗೊಬೇಕಾಯ್ತು ಬೇಸಿನ ಒಂದರು.
ಇದು ನೀರು ನೀರಿದ್ದಾಗೆ.
ಹ್ಞೂ ಗಾಡಿ ಹಾಕೋಕೆ ಫಿನಿಶ್ ಮಸ್ತ್ ಇದೆ, ಗ್ಲಾಸಿಯಾಗಿ. ಅದು
ಅದು ಐದು ಸಾವಿರ ಎಂಟುನೂರು ರೂಪಾಯಿ, ಐದು ಸಾವಿರ ಎಂಟುನೂರು ಅದು.
ಅದು ಲಾಸ್ಟ್ ಇರೋದು.
ಅದು ಪ್ಯೂರಾ ಕಂಪನಿ ಇದೆ, ಐದು ವರ್ಷ ವಾರಂಟಿ ಇದೆ. ಅದು ಹತ್ತು ಸಾವಿರ ಐದುನೂರು.
ಹಾಂ, ಓಹೋ,
ಇದ್ರೊಳಗೆ ಕಡಿಮೆ ಅಂದರೆ ಯಾವುದು?
ಇದರಲ್ಲಿ ಕಡಿಮೆ ಇದು ಇದೆ, ಅದು ಕಡಿಮೆ. ಮತ್ತು ಅದು ಸಾದಾ ಬರ್ತದೆ, ಅದು ಫ್ಲಶ್ ಟ್ಯಾಂಕ್ ಸೆಪ್ರೇಟ್ ಬರ್ತದೆ.
ಇದೊಂದು ಇರಲಿ ಇದು.
ಹಾಂ,
ಅದೆರಡಲ್ಲ ಅನ್ಸೆ, ಅದೊಂದಿರಲಿ ಸದ್ಯ ನೋಡುವ.
ಇದು ಮೂರು ಸಾವಿರ ಮುನ್ನೂರು ರೂಪಾಯಿ.
ಇದು ಐತೆ.
ಇದಾ? ಅದು ಬೇಡ, ಟೇಬಲ್ ಟಾಪ್ ಬೇಡ.
ಮೂರು ಸಾವಿರದ ಮುನ್ನೂರು. ಟೇಬಲ್ ಟಾಪ್ ಬೇಡ, ಸಿಂಪಲ್ ಇರು. ಹೌದೌದು.
ಒಂದು ವೇಳೆ ಬೇಡ ಅಂದ್ರೆ ತೆಗೆದ್ರೆ ಸಾಕು, ಅಂಥದ್ದೇ ತಗೊಂಡು ಪಟ.
ಹಾಂ,
ಸ್ಟ್ಯಾಂಡ್ ಬೇಸಿನ್ ಬೇಕು ತರೋದು ನೋಡಿ.
ಹಾಂ, ಅದೇ ಅದೇ ಅದೇ.
ಹಾಂ,
ಇದೆಲ್ಲ ಟೇಬಲ್ ಟಾಪ್ ಅಂದಲ್ಲ ಇದು, ಇದಷ್ಟು
ಇದು ಎಲ್ಲ ಟೇಬಲ್ ಟಾಪ್ ಇದೆ.
ಅದು ರೆಡಿ, ಹಿಂಗೆ ಸಪ್ರೇಟ್
ಅದು ಫಿಕ್ಸ್ ಆಗಿರೋದು.
ಅದು ತಗೋಬೋದಾ, ಹಿಂಗೆ ಇಟ್ಟಾಕ್ಬೋದಾ?
ತೆಗಿಯೋಕತ್ತದ
ಅದಕ್ಕೆ ಎಷ್ಟು ರೇಟ?
ಅದು ಎರಡು ಸಾವಿರ ಎಂಟುನೂರು.
ಎಲ್ಲ ಮುಗಿದೋಯ್ತು.
ಅದೇ ಇಲ್ಲಿ ನೋಡಿ, ಇದು ಚಲೋ ಕಾಣ್ತದೆ.
ಹಾಂ,
ಅದೇ ಅದು ಅದೇ ಅದು ಮತ್ತದು ಅದು ಚಲೋ ಇದೆ ನೋಡ್ರಿ.
ಸೊ ವೆರೈಟಿಗಂತೂ ಕಡಿಮೆನೇ ಇಲ್ಲ, ಬರನೇ ಇಲ್ಲ ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ವೆರೈಟಿ ಇದೆ, ಯಾವ್ದು ಬೇಕೋ ನೀವು ಆಯ್ಕೆ ಮಾಡಿ.
ಅದೇ ಎಲ್ಲ ಅದೇ.
ಅದು ಇದೆ ಹಿಂದ್ಗಡೆ ಇದೆ.
ಅದೆಷ್ಟು ಅದೆಷ್ಟಂತೆ?
ಅದು ಸ್ವಲ್ಪ zero point five M M weight ಕಡಿಮೆ ಬರ್ತದೆ.
ಇದು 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 ಥಿಕ್ನೆಸ್ ಎಲ್ಲ ಚಲೋ ಇದೆ.
ಹಾಂ ಹಾಂ, ಅಲ್ಲ ರೇಟ್
ರೇಟ್ ಎರಡು ಸಾವಿರ ಎರಡು ಸಾವಿರ.
ಎರಡು ಸಾವಿರ.
ಎರಡು ಸಾವಿರ.
ಇದು ಬ್ಲ್ಯಾಕಿಗೆ ಎಷ್ಟದು?
ಬ್ಲ್ಯಾಕಿಗೆ ಅದು ಐದು ಸಾವಿರದ ಎಂಟುನೂರು, ಅದು ನಾಲ್ಕು ಸಾವಿರ ಎಂಟುನೂರು.
ಇದು ಇದು ಡಿಸ್ಕೌಂಟ್ ಆಗುತ್ತೆ ಮತ್ತೆ?
ಹಾಂ, ಮಾಡ್ತೀವಿ.
ಇದು ಇದು
ಇದು ಮೂರು ಸಾವಿರ ಎಂಟುನೂರು,
ಅದೆಷ್ಟು ಅಂದಿದ್ದೀರಿ ನೀವು? ಇದು ಈ ಕಡೆದು ಇದು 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 ಇದು
ಇದು ಐದು ಸಾವಿರ ಎಂಟುನೂರು, ಅದು ನಾಲ್ಕು ಸಾವಿರ ಎಂಟುನೂರು, ಅದು ಎರಡು ಸಾವಿರ ಎಂಟುನೂರು,
ಹಾಂ, ಅದು ಲಾಸ್ಟ್ ಒಂದು.
ಅದು ನಾಲ್ಕು ಸಾವಿರ ಎಂಟುನೂರು.
ಹಾಂ, ಇದು ಇದು ಸೇಮ್ ಅವೆರಡು.
ಹಾಂ, ಇದು ಅದು ಸೇಮ್.
ಇದು ಸ್ವಲ್ಪ ಬರೀಕ, ಇದು ಬರೀಕ, ಅದು ಸ್ವಲ್ಪ ದಪ್ಪ ಇದು,
ಹ್ಞೂ, ಅದು ದಪ್ಪ ಇದೆ.
ಇದು ದಪ್ಪ ಇದು. ಅದೇ ಮಿಡ್ ರೇಂಜಲ್ಲಿ ಸಾಕು ಆ ಕಡೆದು, ಅಥವಾ ಇದು ನೋಡುವ ಅಲ್ಲ.
ಹದಿನಾಲ್ಕೂವರೆ ಒಂದು ರಿಯಲ್ಮಿ ಮೊಬೈಲ್ ಬರುತ್ತೆ ಇದರಲ್ಲಿ,
ಹದಿನಾಲ್ಕು ಸಾವಿರ.
ಬರೋಬ್ಬರಿ ಇದೆ. ಆದರೆ ಕೊನೆಗೆ ಇವಾಗ ಎಲ್ಲ ಸೆಲೆಕ್ಟ್ ಆಗಿದೆ. ಇವಾಗ ಏನಿದ್ರು ಫ್ಲೋರಿಗೆ ಗ್ರಾನೈಟ್ ಒಂದು ಸೆಲೆಕ್ಟ್ ಆಗೋದು ಬಾಕಿ ಇದೆ, ಜೊತೆಗೆ ಕಿಚನ್ ಕಟ್ಟೆಗೆ ಒಂದು ಬಾಕಿ ಇದೆ. ಸೊ ಸುಮಾರು ಆಪ್ಷನ್ ಇದೆ. ಒಂದು ಎರಡರಿಂದ ಮೂರು ಗಂಟೆನಾದರೂ ಬೇಕು ನಿಮಗೆ ಇಲ್ಲಿ ಬಂದು ಆಯ್ಕೆ ಮಾಡೋದಕ್ಕೆ. ಒಂದಕ್ಕಿಂತ ಒಂದು ಸೂಪರ್ ಇದ್ದಾವೆ. ಸೊ ವಿಸಿಟ್ ಮಾಡಿ. ಇವಾಗ ಗ್ರಾನೈಟ್ ಆಯ್ಕೆ ಮಾಡಲಿಕ್ಕೆ ಹೋಗುವ, ಅಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಬೆಳಕು ಜಾಸ್ತಿ ಇರೋದ್ರಿಂದ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ ಅಷ್ಟೇ. ಕಲರೆಲ್ಲ ಸೂಪರ್ ಆಗಿದ್ದಾವೆ. ನಾವು ಆಯ್ಕೆ ಮಾಡಿದ್ದು ಆ ಕಡೆ ಇದೆ, ಬನ್ನಿ ಕಾಣಿಸ್ತೀನಿ. ಸೊ ಆಪ್ಷನ್ ತುಂಬಾ ಇದ್ದಾವೆ ಇಲ್ಲಿ ಬಂದರೆ ನಿಮಗೆ ಎಲ್ಲ ರೇಟೊಂದು ಸಿಗುತ್ತೆ. ಕಾಸ್ಟ್ಲಿ ಬೇಕಾದ್ರೆ ಕಾಸ್ಟ್ಲಿ, ಬಜೆಟ್ ಬೇಕಾದ್ರೆ ಬಜೆಟ್, ಪ್ರೀಮಿಯಂ ಬೇಕಿದ್ರೆ ಪ್ರೀಮಿಯಂ ಕೂಡ ಅವೈಲೇಬಲ್ ಇದೆ. ತುಂಬಾ ಆಪ್ಷನ್ ಇದ್ದಾವೆ, ಬನ್ನಿ ಮುಂದೆ ಹೋಗಿ ಬರುವ, ತೋರಿಸ್ತೀನಿ ನಿಮಗೆ ಎಷ್ಟಿದೆ ಅಂದರೆ. ಇಲ್ಲಿಂದ ಶುರುವಾಗಿ ನೋಡಿ ಲಾಸ್ಟ್ ತನಕನೂ ಇದೆ, ಎರಡು ಕಡೆ ಇದೆ. ಸೊ ಎಲ್ಲ ತೋರಿಸ್ತಾ ಕೂತ್ರೆ ತುಂಬಾ ದೊಡ್ಡದಾಗುತ್ತೆ ವಿಡಿಯೋ. ನಾವು ಸೆಲೆಕ್ಟ್ ಮಾಡಿರೋದು ಯಾವುದಂತ ತೋರಿಸ್ತೀನಿ. ಇದು ಸೊ ಇವಾಗ ನಿಮಗೆ ಇದು ಕಟ್ ಪೀಸ್ ನೋಡಿದಾಗ ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರ್ಬೋದು, ಬಟ್ ಜಾಯಿಂಟ್ ಮಾಡಿದ್ಮೇಲೆ ಸೂಪರ್ ಬಾಗಿ ಕಾಣಿಸುತ್ತೆ. ಮನೆ ಕಟ್ಟಾದ್ಮೇಲೆ ಈ ಸ್ಲೆ ಇದನ್ನೆಲ್ಲ ಫ್ಲೋರಿಗೆ ಹಾಕಾದ್ಮೇಲೆ ಇನ್ನೊಂದು ವೀಡಿಯೋ ಮಾಡಿ ತೋರಿಸ್ತೀನಿ ಬೇಕಿದ್ರೆ. ಇವೆಲ್ಲ ಏಣಿ ಮೆಟ್ಲಿಗೆ ಯೂಸ್ ಮಾಡೋದು ಲೆಪೆತ್ರೋ. ಸ್ವಲ್ಪ ಇದರಲ್ಲಿ ಟೆಕ್ಸ್ಚರ್ ಇರುತ್ತೆ, ಕಾಲೆಲ್ಲ ಜಾರೋದಿಲ್ಲ. ಸೊ ಇದೊಂದು ಕಲರ್ ಇದೆ, ಈ ಕಡೆ ಇನ್ನೊಂದು ಕಲರ್ ಇದೆ, ಮೇಲ್ಗಡೆ ಒಂದಿದೆ. ಸೊ ನಾವು ಚೂಸ್ ಮಾಡಿದ್ದು ಇದು.